Arkalgud Dasara ವೈಭವದ ಅಂಗವಾಗಿ ಇಂದು ಅರಣ್ಯ ಇಲಾಖೆ ವಿನೂತನವಾಗಿ ಪರಿಸರ ದಸರಾ ಆಚರಿಸಿತು. ವಲಯ ಅರಣ್ಯ ಅಧಿಕಾರಿ ಯಶ್ಮಾ ಮಾಚಮ್ಮ ನೇತೃತ್ವದಲ್ಲಿ ನಡೆದ ಪರಿಸರ ದಸರಾ ಜಾಗೃತಿ ಜಾಥಾದೊಂದಿಗೆ ಆರಂಭಗೊಂಡಿತು. ಅರಣ್ಯ ಇಲಾಖೆಯಿಂದ ಆರಂಭಗೊಂಡ ಜಾಥಾವು ಅನಕೃ ವೃತ್ತದ ಮೂಲಕ ಸಾಗಿ ಕುವೆಂಪು ಉದ್ಯಾನವನ ಹಾಗೂ ತಾಲೂಕು ಕ್ರೀಡಾಂಗಣದಲ್ಲಿ ಗಿಡ ನೆಡುವ ಮೂಲಕ ಸಮಾವೇಶಗೊಂಡಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್ಎಫ್ಒ ಯಶ್ಮಾ ಮಾಚಮ್ಮ ಅವರು, ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎ ಮಂಜು ಅವರ ನಿರ್ದೇಶನದ ಮೇರೆಗೆ ಅರಕಲಗೂಡು ದಸರಾ ಆಚರಣೆ ಅಂಗವಾಗಿ ಇಂದು ಪರಿಸರ ದಸರಾ ಹಮ್ಮಿಕೊಂಡು ಸಾರ್ವಜನಿಕರಲ್ಲಿ ಪರಿಸರ ಪ್ರಜ್ಞೆ ಮತ್ತು ಗಿಡಮರಗಳನ್ನು ಸಂರಕ್ಷಣೆ ಕುರಿತು ಅರಿವು ಮೂಡಿಸಲಾಯಿತು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್, ಉಪಾಧ್ಯಕ್ಷ ಸುಭಾನ್ ಶರೀಫ್, ಸದಸ್ಯ ಅಬ್ದುಲ್ ಬಾಸಿತ್, ಸ್ವಸ್ಥ ಸಮಾಜ ಟ್ರಸ್ಟ್ ಅಧ್ಯಕ್ಷ ಪ್ರದೀಪ್ ರಾಮಸ್ವಾಮಿ, ಮುಖಂಡರಾದ ಅಲೀಂ, ಶಂಕರಯ್ಯ, ಅರಣ್ಯ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ಕುವೆಂಪು ಉದ್ಯಾನವನ ಮತ್ತು ತಾಲೂಕು ಕ್ರೀಡಾಂಗಣವನ್ನು ಸ್ವಚ್ಛಗೊಳಿಸಲಾಯಿತು. News five Ravi Dummi.
ಪ್ರತಿ ಅಕಡ ಬಾ.
ಎಲ್ರಿಗೂ ಆ, ದಸರಾ ಸಂಭ್ರಮದ ಶುಭಾಶಯಗಳು, ನವರಾತ್ರಿಯ ಆರ್ಥಿಕ ಶುಭಾಶಯಗಳು. ಈ ಈ ವರ್ಷ ನಾವು ಅರ್ಕಲ್ಗೂಡ್ನಲ್ಲಿ ಇಪ್ಪತ್ತೈದನೇ ವರ್ಷದ ದಸರಾ ಸಂಭ್ರಮವನ್ನು ಮಾಡ್ತಿದ್ದೇವೆ. ನಮ್ಮ ಶಾಸಕರ ಮಾರ್ಗದರ್ಶನದಲ್ಲಿ, ಬೆಂಬಲದಲ್ಲಿ ಮತ್ತೆ ನಮ್ಮ ದಸರಾ ಸಮಿತಿ ಆ, ಇವರ ಬೆಂಬಲ ಮತ್ತು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಅರಣ್ಯ ಇಲಾಖೆಯಿಂದ ನಾವು ಒಂದು ಪರಿಸರ ಆ, ಇದು ಆ, ಜಾಗೃತಿಗಾಗಿ ಒಂದು ಜಾಥಾ ಮತ್ತು ನಮ್ಮ ಶ್ರಮದಾನ ಕಾರ್ಯಕ್ರಮವನ್ನು ಸ್ಟೇಡಿಯಂ ಹಾಗೂ ನಮ್ಮ ಪಾರ್ಕ್ ಅಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸ್ಟೇಡಿಯಂ ಅಲ್ಲಿ ನಮ್ಗೆ ಬಾಟ್ಲಿಗಳಾಗ್ಲಿ ಕಪ್ಗಳಾಗ್ಲಿನೇ ಜಾಸ್ತಿ ಸಿಗ್ತಾ ಇದೆ, ಮತ್ತೆ ಪ್ಲಾಸ್ಟಿಕ್ಗಳು ಅದು ಇದು ಎಲ್ಲ ಸಿಗ್ತಾ ಇದೆ. ಸೊ ನಾವು ಏನು ನಮ್ಮ ಮೂಲಕ ಮನವಿ ಮಾಡ್ಕೊಳ್ಳೋದು ಅಂತ ಅಂದ್ರೆ, ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ದಸರಾ ಸಮಿತಿಯವರ ಅಧ್ಯಕ್ಷರಾಗಿರ್ಬೋದು, ನಮ್ಮ ಇಲಾಖೆ ಸಾಮಾಜಿಕ ವಲಯ ಅರಣ್ಯ ಅಧಿಕಾರಿಗಳು ಹಾಗೂ ಎಲ್ಲ ನಮ್ಮ ವಾರ್ಡ್ ಕೌನ್ಸಿಲರ್ಸ್ಗಳು ಎಲ್ಲ ಏನು ನಾವು ಆ, ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೀವಿ ಅಂತ ಅಂದ್ರೆ, ದಯವಿಟ್ಟು ಪ್ಲಾಸ್ಟಿಕ್ ಬಳಸಬೇಡಿ. ನೀವು ಪ್ಲಾಸ್ಟಿಕ್ ಬಳಸೋದಾಗಿದ್ರು ಬಳಸ್ಬಿಟ್ಟು ಅದನ್ನ ತಮ್ಮ ಮನೆ ಮನೆಗಳಿಗೆ ತಗೊಂಡೋಗಿ ಡಸ್ಟ್ಬಿನ್ಗಳಲ್ಲಿ ಹಾಕಿ. ಇದು ನಾವು ಒಂದು ಸಿಟಿನ ಒಂದು ಏನಿದೆ, ನಮ್ಮ ಅರ್ಕಲ್ಗೋಡು ಟೌನ್ ಏನಿದೆ ಅದನ್ನ ಒಂಚೂರು ಸ್ವಚ್ಛವಾಗಿ ಇಟ್ಕೊಳ್ಳೋಣ. ಆ, ಆಮೇಲೆ ಇವತ್ತು ಏನಿದೆ, ನಾವು ಈ ತರ ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಾಗ ನಮ್ಮ ಕಾಲೇಜ್ ಮಕ್ಕಳಾಗಿರ್ಬೋದು, ಸ್ಕೂಲ್ ಮಕ್ಕಳಾಗಿರ್ಬೋದು ಬಂದಾಗ ಅವ್ರಿಗೂ ಒಂದು ಮೋಟಿವೇಶನ್ ಅಥವಾ ಅವ್ರಿಗೂ ಒಂದು ಎಜುಕೇಶನ್ ಕ್ರಿಯೇಟ್ ಆಗುತ್ತೆ. ಪ್ಲಾಸ್ಟಿಕ್ ಬಳಸಬಾರ್ದು, ಪ್ಲಾಸ್ಟಿಕ್ ಬಳಸಿದ್ರು ಅದನ್ನ ಆ, ಒಂದು ರೀಸೈಕ್ಲಿಂಗ್ಗೆ ನಾವು ಇದು ಮಾಡ್ಕೋಬೇಕು, ಇಲ್ಲ ಅದನ್ನ ನೀಟಾಗಿ ಡಿಸ್ಪೋಸ್ ಮಾಡಬೇಕು ಅಂತ ಒಂದು ಆ ಥರ ನಾವು ಈ ಸತಿ ನಾವು ಪರಿಸರ ದಸರಾವನ್ನು ಒಂದು ಪ್ಲಾಸ್ಟಿಕ್ ನಿಷೇಧಿಸಿ ಅನ್ನೋ ಒಂದು ಮೆಸೇಜ್ ಮೂಲಕ ನಾವು ಇವತ್ತು ಅರ್ಕಲ್ಗೋಡ್ನಲ್ಲಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮಗೆ ಬೆಂಬಲ ಕೊಟ್ಟ ನಮ್ಮ ಶಾಸಕರಾದ ಎಂ ಮಂಜು ಸರ್ ಆಗಿರ್ಬೋದು, ಹಾಗೂ ದಸರಾ ಸಮಿತಿಯ ಪಂಚಾಯತಿ ಅಧ್ಯಕ್ಷ ಆಗಿರ್ಬೋದು, ಪ್ರದೀಪ್ ಸರ್ ನಮ್ಗೆ ಇವತ್ತು ಬಂದು ಜಾಯಿನ್ ಆಗಿದ್ದಾರೆ. ಮತ್ತೆ ಎಲ್ಲ ಕೌನ್ಸಿಲರ್ಗಳಿಗೂ ನಮ್ಮ.
ಗೊತ್ತಿರೋಂಗೆ ದಸರಾ, ದಸರಾ ಅಂದ್ರೆ ದಸ ಹರ, ಏನು ಒಳ್ಳೇದ್ರದ್ದು ಒಳ್ಳೇದು ಕೆಟ್ಟದ ವಿರುದ್ಧ ಯಾವಾಗ ಜಯ ಸಾಧಿಸುತ್ತೆ, ವಿಜಯದಶಮಿ ಅಂತ ಏನಿದೆ ಆ ವಿಜಯದಶಮಿ ಹಬ್ಬದ ಪ್ರಯುಕ್ತ ಅಥವಾ ದಸರಾ ಹಬ್ಬದ ಪ್ರಯುಕ್ತ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಅರಕಲಗೂಡಲ್ಲಿ ಏನು ಹಮ್ಮಿಕೊಂಡಿದ್ದಾರೆ. ಇವತ್ತು ಆ ದಸರಾ ಹಬ್ಬದ ಅಂಗವಾಗಿ ಪರಿಸರ ದಸರಾ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದು ಆಕ್ಚುಲಿ ಬೇರೆ ಎಲ್ಲದಕ್ಕಿಂತ ಬಹಳ ಅವಶ್ಯಕ ಆಗಿರುವಂತ, ಈಗಿನ ಸಮಾಜಕ್ಕೆ ಅವಶ್ಯ ಇರುವಂತ ಕಾರ್ಯಕ್ರಮ. ಅದ್ರಲ್ಲಿ ನಾವೆಲ್ಲ ನೋಡ್ತಿದೀವಿ, ಪರಿಸರ ಅಂದ್ರೆ ಬರೀ ಮರ, ಫಾರೆಸ್ಟ್, ಕಾಡು ಅದಷ್ಟೇ ಅಲ್ಲ. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿ ಇಟ್ಕೋಬೇಕು, ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಈಗ ನಮ್ಮಲ್ಲಿ ಏನು ದುರ್ಗುಣಗಳಿದೆ, ಕಾಮ, ಕ್ರೋಧ, ಲೋಭ, ಮದ, ಮತ್ಸರ, ಸ್ವಾರ್ಥ, ಅಹಂಕಾರ, ಅನ್ಯಾಯ, ಅಮಾನವೀಯತೆ, ಇವೆಲ್ಲ ದುರ್ಗುಣಗಳಿದೆಯಲ್ಲ, ಅದನ್ನೆಲ್ಲ ಈ ಹತ್ತು ದುರ್ಗುಣಗಳನ್ನು ನಮ್ಮಿಂದ, ನಮ್ಮ ನಮ್ಮ ಮನಸ್ಸಿನಿಂದ ಅಥವಾ ನಮ್ಮಿಂದ ನಾವು ತೊಡೆದಾಕದೆ ದಸ ದಸರಾ ಅಂದ್ರೆ ಆ ಹತ್ತು ಗುಣಗಳನ್ನ, ದಸರಾ ಅಂದ್ರೆ ಸಂಸ್ಕೃತದಲ್ಲಿ ದಸ ಹತ್ತು ಹರ ಸೋಲ್ಸೋದು ಅಂತ, ಆ ಗುಣಗಳನ್ನ ಸೋಲ್ಸೋದೇ ದಸರಾ ಹಬ್ಬ. ಹಂಗಾಗಿ ಈ ಪರಿಸರದಲ್ಲಿ ನಾವು ನೋಡಿದೀವಿ, ಈಗ ಅಮಾ ಅದರಲ್ಲಿ ಹತ್ತು ಗುಣಗಳಲ್ಲಿ ಅಮಾನವೀಯತೆ ಅಂತ ಒಂದಿದೆ. ಅಮಾನವೀಯತೆ ಅಂದ್ರೆ ಈಗ ನೋಡ್ತಿದೀವಿ, ಈಗೆಲ್ಲ ಒಂದು ಆಕ್ಸಿಡೆಂಟ್ ಆಗುತ್ತೆ, ಎಲ್ಲರೂ ಯಾರ್ಲಾ ಏನಾಗಿಲ್ಲ ಏನಾಗಿಲ್ಲ ಅಂತ ಒಂದು ಗ್ರೂಪಲ್ಲಿ ಹಾಕಿದ್ರು ಎಲ್ಲ ಆಯ್ತಲ್ಲ ಏನಾಯ್ತಲ್ಲ ಅಂತಾರೆ. ಯಾರಾದ್ರೂ ಹೋಗಿ ಕಾಪಾಡ್ತೀವ? ನಮ್ಮ ಅಕ್ಕ ತಂಗಿರೋ ಇನ್ನೊಬ್ರು ಯಾರಾದ್ರೂ ಇವತ್ತು ಆಕ್ಸಿಡೆಂಟ್ ಆಗಿ ಬಿದ್ರೆ ಎಲ್ಲ ವಿಡಿಯೋ ತೆಗೆದು ವಾಟ್ಸಪ್ ಗ್ರೂಪಲ್ಲಿ ಹಾಕಕ್ ಹೋಗ್ತೀವಿ ಹೊರತು ಅವ್ರನ್ನ ಏನಾದ್ರು ಒಂದು ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ಯಾರೋ ನಮ್ಮ ಮಾನವೀಯತೆ ಅನ್ನೋದೇ ಇಲ್ಲ ಇವತ್ತು. ಈ ತರದ್ದೆಲ್ಲ ಗುಣಗಳನ್ನ ನಾವು ತೊಡೆದಾಕಿ ಸಮಾಜಕ್ಕೆ ಒಳಿತಾಗುವಂಥದ್ದನ್ನ, ಒಳ್ಳೆ ಸಮಾಜವನ್ನ ಕಟ್ಟೋದಕ್ಕೆ ಏನ್ ಬೇಕು ಅವೆಲ್ಲದನ್ನು ಕೂಡ ಈ ಹಬ್ಬದ ಮೂಲಕ ನಾವು ಆಚರಣೆಗೆ ತರಬೇಕು. ಹಂಗಾಗಿ ಇವತ್ತು ಪರಿಸರ ದಸರಾ ಏನು ಅರಣ್ಯ ಇಲಾಖೆ ಎಲ್ಲ ಸಹಯೋಗದೊಂದಿಗೆ ಮಾಡ್ತಾ ಇದ್ದಾರೆ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಇದ್ದಾರೆ. ಇದೊಂದು ಉತ್ತಮ ಸಂದೇಶ, ಸಮಾಜಕ್ಕೆ ಸಂದೇಶ ಕೊಡುವಂತ ಒಂದು ಕಾರ್ಯಕ್ರಮ.